ನೋಡೋಣ ಬಾ, ಈ ಸತಿ ವಿಂಡ್ ನಾಯ್ಸು ಅದೆಲ್ಲ ನೋಡ್ಬೇಕು ನಾನು. ವಿಂಡ್ ನಾಯ್ಸ್ ಅದೆಲ್ಲ ಚೆಕ್ ಮಾಡ್ತೀನಿ ಇವಾಗ. ಕರೆಕ್ಟಾಗಿ ಬಂದರೆ.
ಇವಾಗ ಚೆಕ್ ರೆಕಾರ್ಡ್ ಮಾಡ್ತಾ ಇದೆಯಾ?
ಹಾಂ ಹಾಂ ನೋಡಿ, ಅದೇನಾಗುತ್ತೋ ಆಗಲಿ, ರೆಕಾರ್ಡ್ ಆಗುತ್ತಾ ವಿಂಡ್ ನಾಯ್ಸ್ ಬರುತ್ತಾ ಗೊತ್ತಿಲ್ಲ ನನಗೂ. ಇವಾಗ ವೈಸರ್ ಓಪನ್ ಇದೆ, ವೈಸರ್ ಓಪನ್ ಇದ್ದರೆ ಹೆಂಗೆ ಬರುತ್ತೋ ನನಗೂ ಗೊತ್ತಿಲ್ಲ. ಇದೆಲ್ಲ ಕ್ಲೋಸ್ ಇದೆಯಾ? ಇದೆಲ್ಲ ಕ್ಲೋಸ್ ಇರಬೇಕಿಲ್ಲಿ, ಇದೆಲ್ಲ ಕ್ಲೋಸ್ ಇದ್ದರೆ ಸಾಕು. ಇವಾಗ ವೈಸರು ಕ್ಲೋಸ್ ಮಾಡ್ತೀನಿ, ಹೆಂಗೆ ಬರುತ್ತೋ ಏನು ಬರುತ್ತೋ ನೋಡೋಣ. ಏನಿಲ್ಲ ಗುರು, ನಾನು ನನ್ನ ಫ್ರೆಂಡು ಇಲ್ಲಿ ಗೊರವನಹಳ್ಳಿಗೆ ಬಂದಿದ್ದು, ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಾ ಇದ್ವಿ. ಗೊರವನಹಳ್ಳಿ ಬರೋ ಆ್ಯಕ್ಚುಲಿ ಪ್ಲ್ಯಾನ್ ಇದ್ದಿಲ್ಲ. ನನ್ನ ಕೋಲ್ಕತ್ತಾದಲ್ಲಿ ಇರಬೇಕಾದ್ರೆ ಸೊ ನನ್ನ ಫ್ಲ್ಯಾಟ್ಮೇಟ್ ಒಬ್ಬ ಇದ್ದ, ಚರಣ್ ಅಂತ. ಸೊ ಅವನು ಅವ್ರ ಊರಿಗೆ ಬಂದಿದ್ದ ನಾನು. ಏನೋ ಆರೋಡಿ, ಎಸ್ ಆರೋಡಿ, ಆರೋಡಿನೂ ಅಲ್ಲ ಆ್ಯಕ್ಚುಲಿ, ಅದು ಅದ್ರ ಹಿಂದೆ ಊರು ಏನೋ ಬರುತ್ತೆ, ಊರ ಹೆಸರು ಮರ್ತೋಗಿದ್ದೀನಿ. ಸೊ ಆ ಊರಲ್ಲಿ ಅವ್ರದ್ದು ಗೃಹ ಪ್ರವೇಶ ಇತ್ತು, ಅದಕ್ಕಂತ ಬಂದಿದ್ದೆ. ಸೊ ಮುಗಿಸ್ಕೊಂಡು ನೀನು ಹೆಂಗೋ ಹತ್ರನೇ ಅಲ್ವಾ ಅಂದ್ಬಿಟ್ಟು ಗೊರವನಹಳ್ಳಿಗೆ ಹೋಗ್ಬಿಟ್ಟು ಲಕ್ಷ್ಮೀ ತಾಯಿಗೆ ಬೇಡ್ಕೊಂಡು ಹೋಗ್ತಾ ಇದ್ದೀವಿ ಇವಾಗ ವಾಪಸ್ ಬೆಂಗಳೂರಿಗೆ. ಕನ್ನಡದಲ್ಲಿ ಮಾತಾಡ್ತಿದ್ದೀನಿ ಇವಾಗ, ನೋಡೋಣ ಇದೇನಾದ್ರೂ ಕರೆಕ್ಟಾಗಿ ಬಂತಾ, ಇದನ್ನು ಹೆಂಗಿದೆಯಾ ವಿಡಿಯೋ ಹಂಗೆ ಅಪ್ಲೋಡ್ ಮಾಡಿಬಿಡ್ತೀನಿ. ನಾನು ತುಂಬ ಜನ ನನ್ನ ಫ್ರೆಂಡ್ಸ್ ಕೂಡ ಕೇಳ್ತಾರೆ, ಮಗ ಕನ್ನಡದಲ್ಲಿ ಮಾಡೋ ವಿಡಿಯೋ ಇವಾಗ ಕನ್ನಡ ಯೂಟ್ಯೂಬರ್ಸ್ ಬೆಳೀತವ್ರೆ, ಸ್ವಲ್ಪ ಕ್ರೇಜ್ ಇದೆ ಕನ್ನಡ ಯೂಟ್ಯೂಬರ್ಸ್ಗೆ, ಸೊ ಕನ್ನಡದಲ್ಲಿ ಮಾತಾಡು, ಕನ್ನಡದಲ್ಲಿ ಮಾಡು ಅಂತ ಹೇಳ್ತಿದ್ರು. ಬಟ್ ಒಂದು ರೀಸನ್ ಇದೆ ನಾನು ಏನಕ್ಕೆ ಕನ್ನಡದಲ್ಲಿ ಮಾತಾಡೋದಿಲ್ಲ ಅಂತ. ಅದು ಏನಕ್ಕಂದರೆ, ಇವಾಗ ನಾನು ಹಿಂಗೆ ಹೋಗ್ತಿರ್ತೀನಿ ಅಂದ್ಕೊಳ್ಳಿ, ಯಾವನೋ ಏನೋ ಸ್ವಲ್ಪ ಮಾತಾಡ್ಕೊಂಡು ಹೋಗ್ತಾ ಇರ್ತಾನೆ, ಫೋನಲ್ಲಿ ಮಾತಾಡ್ಕೊಂಡು ಹೋಗ್ಬಿಟ್ಟು ಝೀ ಅಂತ ಬಂದ್ಬಿಡ್ತಾನೆ ಪೆಕ್ರ ನನ್ನ ಮಗ.
ನೋಡಿ, ಈ ಥರ ವರ್ಡ್ಸ್ ಎಲ್ಲ ಬಂದ್ಬಿಡುತ್ತೆ. ಆ್ಯಕ್ಚುಲಿ ಇದು ಸ್ವಲ್ಪ ಡೀಸೆಂಟ್ ವರ್ಡೇ, ಇನ್ನೂ ಏನೇನೋ ವರ್ಡ್ಸ್ ಬರುತ್ತೆ ನಮ್ಮ ಬಾಯಿಂದ ಹಂಗೆ ಯಾರಾದ್ರು ಮಾಡಿದ್ರೆ ರೋಡಲ್ಲಿ. ಯಾಕಂದರೆ ಅವ್ನ ಅಪ್ಪಂದೇ ರೋಡ್ ಅನ್ನೋ ಥರ ಹೋಗ್ತಾ ಇರ್ತಾನೆ ಅವನು. ಅವ್ನು ನಡ್ಕೊಂಡು ಹೋಗ್ತಾ ಇರ್ತಾನೋ, ಅವ್ನು ಗಾಡಿದಲ್ಲಿ ಹೋಗ್ತಾ ಇರ್ತಾನೋ, ಅಥವಾ ಮಲಿಕೊಂಡು ಹೋಗ್ತಾ ಇರ್ತಾನೋ, ಅದಂತೂ ಐಡಿಯಾ ಇಲ್ಲ ನನಗೆ. ಬಟ್ ಎಲ್ಲರೂ ಕರೆಕ್ಟಾಗಿ ಹೋಗ್ತಾ ಇದ್ರೆ ಅವನೊಬ್ಬನೇ ಏನೋ ಅವನು ಶೋಕಿಗೋಸ್ಕರ ಹೆಂಗೆಂಗೋ ಹೋಗ್ತಾ ಇರ್ತಾನೆ, ಹೆಂಗೆ ಹೆಂಗೆ ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸ್ಕೊಂಡು. ಅವನು ಕೈ ಕಾಲು ಅಕ್ಯೂಟ್ ಆ್ಯಂಗಲು ಅಬ್ಟ್ಯೂಸ್ ಆ್ಯಂಗಲಲ್ಲಿ ಇರುತ್ತೆ, ರೈಟ್ ಆ್ಯಂಗಲಲ್ಲಿ ಒಂದು ಇರೋದಿಲ್ಲ. ಹೆಂಗೆಂಗೋ ಹಾಕೊಂಡು ಹೋಗ್ತಾ ಇರ್ತಾನೆ ಗಾಡಿನ. ಅಥವಾ ಅವನ ಹತ್ರ ಎಕ್ಸೆಲ್ಲೇ ಇರಲಿ ಇವರು, ಅವನ ಹತ್ರ ಎಕ್ಸೆಲ್ ಇದ್ದರು ಏನೋ ಅವನು, ನಾನೇನು ಎಕ್ಸೆಲ್ನ ಡಿಮಿನರ್ ಮಾಡ್ತಿಲ್ಲ. ನನ್ನ ಪ್ರಕಾರ ಇಂಜಿನ್ ಇದ್ದು ಅದು ಓಡ್ತೈತಂದರೆ ಅದು ಗಾಡಿ ಅಷ್ಟೇ, ಎಲ್ಲದಕ್ಕೂ ರೆಸ್ಪೆಕ್ಟು ನನಗೆ. ಬಟ್ ಆ ಗಾಡಿನ ಹೆಂಗೆ ನೋಡ್ಬೇಕು ಹಂಗೆ ನೋಡಬೇಕು. ಅದು ಬಿಟ್ಟು ನಾನು ಅಯಾಬುಜಾನ್ ಸೋಲ್ಸ್ಬಿಡ್ತೀನಿ, ನಾನು ಅಯಾಬುಜಾನ್ ಸೋಲ್ಸ್ಬಿಡ್ತೀನಿ, ನಾನು ಫೈರ್ ಬ್ಲೇಡ್ನ ಸೋಲ್ಸ್ಬಿಡ್ತೀನಿ ಅಂತ ಬಂದ್ಬಿಟ್ಟು ಬರ್ತಾರೆ ನೋಡು ಸೈಡಲ್ಲಿ, ಅಂಥವ್ರು ಕಂಡ್ರೆ ಉರಿ. ಇವಾಗ ನನ್ನ ಹತ್ರ 250R ಇದೆ, ಇದು CB 300R ಇದೆ ಅಂದ್ಕೊಳ್ಳಿ, ಇದು ನಮ್ಮದೇ ಆಲ್ಮೋಸ್ಟ್ ಅಂದರೆ ನನ್ನ ಫ್ರೆಂಡ್ದೇ ಅಂದ್ಕೊಳ್ಳಿ. ಬಟ್ ಆದರೂ ನಾನು ಯಾವಾಗ ಕೇಳಿದ್ರು ಅವ್ನು ಬೇಡ ಅನ್ನಲ್ಲ, ಕೊಟ್ಟೇ ಕೊಡ್ತಾನೆ, 100% ಗ್ಯಾರಂಟಿ ಅದು. ಸೇಮ್ ಅದೇ ಥರ 250R ಅವ್ನು ಯಾವಾಗ ಕೇಳ್ತಾನೋ ನಾನು ಕೊಡಲ್ಲ ಅಂತೀನಿ. <laughs> ಹಂಗೇನಿಲ್ಲ, ಅವನ ಪಾಪ ಯಾವತ್ತೂ ಕೇಳಲ್ಲ. ಯಾಕಂದರೆ ಅವನು ಇದು ಈ ಗಾಡಿ ಥರನೇ ಭಾರಿ ಸಣ್ಣ, ವೆಯ್ಟೇ ಇಲ್ಲ ಅಣ್ಣ, ಜೋರಾಗಿ. ನಾನು ಅದೇ ಶಾಕು, ಹೆಂಗಾದ್ರೂ ಓಡಿಸ್ತವನೇ ಈ ಗಾಡಿನ ಅಂತ. ಫುಲ್ಲು ಏರೋಡೈನಾಮಿಕ್ ಡಿಸೈನ್ ಅವನದು. ಅವನ್ನ ನೋಡ್ಕೊಂಡು ಏನಾದರೂ ಇದ್ರವರು ಯಾವುದಾದ್ರು ರಾಕೆಟ್ ಗಿಕೆಟ್ ಏನಾದರೂ ಲಾಂಚ್ ಮಾಡಿಬಿಟ್ರೆ ಪೆಟ್ರೋಲೇ ಬೇಕಾಗಿಲ್ಲ, ಕೈಯಿಂದ ಆರಿಸ್ಬಿಟ್ರೆ ಮೂರ್ಗೆ ಹೋಗ್ಬಿಡುತ್ತೆ, ಅಷ್ಟು ಏರೋಡೈನಾಮಿಕ್ ಅವನು. ಹಂಗೆ ಗಾಡಿ ಮಾತ್ರ ಮಸ್ತು ಗುರು ಇದು, ನನಗೆ ತುಂಬ ಇಷ್ಟ ಇದು. ನಾನು ರೆಕಮೆಂಡ್ ಮಾಡಿದೆ ಅಂದ್ಬಿಟ್ಟು ಅವ್ನು ಪಾಪ ಟೆಸ್ಟ್ ರೈಡು ತಗೊಂಡಿಲ್ಲ, ಹಂಗೆ ಆರಿಸ್ಬಿಟ್ಟವನೆ, ಹಂಗೆ ತೊಗೊಂಡ್ಬಿಟ್ಟಿದ್ದಾನೆ ಅಣ್ಣ. ಅಷ್ಟು ನಂಬಿಕೆ ನಾನು ಏನಾದರೂ ಹೇಳಿದ್ರೆ ಗಾಡಿ ಮೇಲೆ ಆಗಲಿ ಬೈಕ್ಸ್ ಮೇಲೆ ಅವನಿಗೆ. ಅದಕ್ಕೆ ಇವಾಗ ಹಿಂದ್ಗಡೆ ಇನ್ನೊಂದು CB 300R ಬರ್ತಿದೆ. ಸೊ ಅದು ಅಭಿಷೇಕ್ದು, ಅವನು ಕೂಡ ತಗೊಂಡು 2 ಮಂತ್ಸೇ ಆಗಿರೋದು ಇನ್ನು. ಸೊ ಅಪ್ಕಮಿಂಗ್ 1 or 2 ಮಂತ್ಸಲ್ಲಿ ಇನ್ನೊಂದು CB 300R ಬರುತ್ತೆ ಗ್ಯಾಂಗಿಗೆ.
ಎಲ್ಲರೂ ಕೇಳ್ಬೋದು ಏನಕ್ಕೆ ಇದೆ ಗಾಡಿ, ಏನಕ್ಕೆ ಇದೆ ಗಾಡಿ ಅಂತ. ನಮ್ಗೇನೋ ಲವ್ ಗುರು ಈ ಗಾಡಿ ಮೇಲೆ ಅಷ್ಟೇ. ಈ ಗಾಡಿಗೆ ಒಂದು ಕ್ಯಾರೆಕ್ಟರ್ ಇದೆ, ಬೇರೆ ಗಾಡಿಗಳ ಥರ ಅಲ್ಲ ಈ ಗಾಡಿ ಅಷ್ಟೇ. ಏನು ಹೇಳ್ತಿದ್ದೆ, ಈ ಗಾಡಿ ಮೇಲೆ ನಮ್ಗೆ ಅಷ್ಟೊಂದು ಲವ್ವು ಅಷ್ಟೇ, ಇನ್ನೇನೂ ಇಲ್ಲ. ಎಲ್ಲ ಗಾಡಿಗೂ ಡಿಫ್ರೆಂಟು ಈ ಗಾಡಿ ಮಾರ್ಕೆಟಲ್ಲಿ ಇರೋದಕ್ಕೆ. ಕರೆಕ್ಟು. ಇಲ್ಲಿ ರೈಟ್ ತೊಗೋಬೇಕಾಗಿತ್ತು, ನಾನು ಜೋಶಲ್ಲಿ ಹೋಗ್ತಾನೆ ಇದ್ದೀನಿ. ಒಳ್ಳೆ ರೋಡ್ ಕಾಣಿಸ್ಬೇಕಷ್ಟೇ ನನಗೆ. ಏನಾದರೂ ಹೇಳ್ಬಿಡು, ರೋಡ್ಸ್ ಮಾತ್ರ ನಂಬರ್ 1 ಎಕ್ಸಲೆಂಟು ಈ ಊರು. ಈ ಊರುಗಳ ಕಡೆ ಈ ಥರ ಒಳ್ಳೆ ರೋಡ್ಗಳು ಇದ್ಬಿಟ್ರೆ ಬೇಗ ಆಟ ಆಡ್ಬೋದು ಈ ಗಾಡಿಯಲ್ಲಿ. ಸಖತ್ ಮಾತ್ರ. ನಾನು ನನ್ನ ಫ್ರೆಂಡ್ ಅಂದರೂ ಫಿದಾನೇ ಆಗ್ಬಿಟ್ಟಿದ್ದಾನೆ ಅವನು. ಪಾಪ ಗಾಡಿ ತೊಗೊಂಡಾದ್ಮೇಲೆ ಆಲ್ಮೋಸ್ಟ್ 20 ಡೇಸ್ ಗಾಡಿ ಮತ್ತೆ ಏನೋ ECU defect ಇದೆ ಅಂದ್ಬಿಟ್ಟು ಗಾಡಿ ಕೊಟ್ಬಿಟ್ಟಿದ್ದ. ಅದು ECU ಎಲ್ಲ ಮತ್ತೆ ಆರ್ಡ್ರ್ ಮಾಡಿ ಜಪಾನಿಂದ ತರಿಸ್ಬಿಟ್ಟು ಚೇಂಜ್ ಮಾಡಿಕೊಟ್ಟವ್ರೆ ವಾರಂಟಿಯಲ್ಲಿ, ಅದಕ್ಕೇನು ಇಶ್ಯೂ ಇಲ್ಲ. ಬಟ್ ಏನಂದರೆ ತೊಗೊಂಡು ಎರಡು ತಿಂಗಳಾಗೋಯ್ತು ಮೋಸ್ಟ್ಲಿ. 2 ತಿಂಗಳಲ್ಲಿ, 2 ತಿಂಗಳ ಜುಲೈಯಲ್ಲಿ ಅನ್ಕೊಂತೀನಿ ಅವ್ನು ತೊಗೊಂಡಿದ್ದು. ಆಗಸ್ಟು, ಸೆಪ್ಟೆಂಬರು, ಅಕ್ಟೋಬರು, ನವಂಬರು, 3-4 ತಿಂಗಳಾಗಿದೆ. ಅದರಲ್ಲಿ ಆಲ್ಮೋಸ್ಟ್ 20 ದಿವಸ ಅವನು ಪಾಪ ಶೋರೂಮಲ್ಲೇ ಇಟ್ಟಿದ್ದ. ಆಮೇಲೆ ನಾನು ಬೇರೆ ಕೋಲ್ಕತ್ತಾದಲ್ಲಿದ್ದೆ, ಅವನು ಓಡಿಸಿಲ್ಲ. ನಾನು CB 300, CB 2, CBR 250Rನ ತೊಗೊಬಂದೆ ಅಲ್ಲಿಂದ. 250Rಲ್ಲೇ ಬಂದೆ ನಾನು ಕೋಲ್ಕತ್ತಾಯಿಂದ ಬ್ಯಾಂಗ್ಳೂರಿಗೆ. 2000 ಕಿಲೋಮೀಟರ್ಸ್ ಆಯಿತು. ಸೊ 2000 ಕಿಲೋಮೀಟರ್ಸು ಆದಮೇಲೆ ನಾನು ಗಾಡಿ ಸರ್ವೀಸಿಗೆ ಕೊಟ್ಟಿದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಎವ್ರಿಥಿಂಗ್ ಚೇಂಜ್ ಮಾಡಿಸ್ತಾ ಇದ್ದೀನಿ ಇವಾಗ. ಚಿಂಟು, ರುದ್ರ ಚಿಂಟು, ಹೆಂಗ ಇಲ್ಲೇ ಗುರು, ಅವನ ಅಜ್ಜಿ ಇಲ್ಲಿವರೆಗೂ ಬಂದ್ಬಿಟ್ಟು ಮತ್ತೆ ವಾಪಸ್ ಹೋದ್ವಿ. ಅವನು ಆ್ಯಕ್ಚುಲಿ ನನ್ನ ಫ್ರೆಂಡು ಗೃಹಪ್ರವೇಶ ಇದ್ದಿದ್ದು ಇಲ್ಲೇ, ಈ ಊರಲ್ಲೇ. ನಾವು ಆರೋಡಿವರೆಗೂ ಹೋಗ್ಬಿಟ್ವಿ, ಬಟ್ ಅಲ್ಲಿವರೆಗೂ ಹೋಗೋ ಅವಶ್ಯಕತೆ ಇದ್ದಿಲ್ಲ. ಬಟ್ ಅವ್ನ ಕಾಲಲ್ಲಿ ಹೇಳಿದ್ದು ಆರೋಡಿ ಅಂತಾನೆ, ಸೊ ನಾವು ಬೋರ್ಡ್ ನೋಡ್ಕೊಂಡು ಹೋಗ್ಬಿಟ್ವಿ. ಇದೇ ಗುರು ಗರಿಕೇನಹಳ್ಳಿ ಗ್ರಾಮ. ಅಲ್ಲೇ ಸ್ಟ್ರೈಟ್ ಹೋಗಿದ್ರೆ ಅವನ ಮನೆಗೆ ಹೋಗ್ಬೋದಾಗಿತ್ತು ಗೃಹ ಪ್ರವೇಶಕ್ಕೆ. ಬಟ್ ಎಲ್ಲ ಮುಗಿಸ್ಕೊಂಡ್ವಿ ನಾವು. ಮುಗಿಸ್ಕೊಂಡೆ ಗೊರವನಹಳ್ಳಿಯಿಂದ ಇವಾಗ ರಿಟರ್ನ್ ಮತ್ತೆ ಬ್ಯಾಂಗ್ಳೂರಿಗೆ ಹೋಗ್ತಾ ಇದ್ದೀವಿ. ನೋಡೋಣ, ಇಲ್ಲಿ ಸ್ವಲ್ಪ ರೋಡ್ ಚೆನ್ನಾಗಿಲ್ಲ, ಸ್ವಲ್ಪ ದೂರ. ಸೊ ಅಲ್ಲಿವರೆಗೂ ಒಂದು ಸ್ವಲ್ಪ ಹೆಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ಹೋಗಿ ಮ್ಯಾನೇಜ್ ಮಾಡ್ಕೊಂಡು ಹೋಗೋಣ. ಆಮೇಲೆ ಸಕ್ಕತ್ತಾಗಿದಾವೆ ಈ ಕಂಟ್ರಿ ರೋಡ್ಸಪ್ಪ, ಏನು ಮಸ್ತಾಗಿರ್ತಾವೆ ಗೊತ್ತಾ ಈ ಕಂಟ್ರಿ ರೋಡ್ಸಲ್ಲಿ ಓಡ್ಸೋಕ್ಕೆ. ನಾನು ಅದಕ್ಕೆ ಬೇಕು ಬೇಕಂತಾನೆ ಆ ದೊಡ್ಡಬಳ್ಳಾಪುರ ಅದೆಲ್ಲ ರೋಡೆಲ್ಲ ಎತ್ತು ಬಿಸಾಕಿ ಎಲ್ಲೆಲ್ಲೋ ಒಳಗಡೆ ಒಳಗಡೆಯಿಂದ ಬಂದಿದ್ದೀನಿ ಕರ್ಕೊಂಡು ಇವನ್ನ. ನನಗೂ ಗೊತ್ತಿಲ್ಲ ಈ ರೂಟು. ಅವನು ನನ್ನ ಫ್ರೆಂಡ್ ಕೂಡ ಎಲ್ಲ ತೊಂಡೆಬಾವಿಯಿಂದ ಬಾ ಅಂತ ಹೇಳ್ದ. ನಾನು ಅದು ಫುಲ್ ಹೈವೇ, ಆಲ್ಮೋಸ್ಟ್ ಹೈವೇನೇ ಅದು, ಖಾಲಿ ಖಾಲಿ ಇರುತ್ತೆ, ಸ್ಟ್ರೈಟ್ ಸ್ಟ್ರೈಟ್ ರೋಡ್ಸು. ಊರಿಂದಾನೇ ಬರೋದು, ಬಟ್ ಆದ್ರೂ ಆ ರೋಡ್ ಬೇಡ. ಯಾಕಂದರೆ ನಾನು ಸುಮಾರು ಸತಿ ನಮ್ಮಮ್ಮ ಅವ್ರ ಊರು ಹಿಂದೂಪುರದಿಂದ ಆ ಕಡೆ ಹಂಗೆ ಹೋಗ್ಬೇಕಲ್ಲ, ಸೊ ಅಲ್ಲಿ ಹತ್ರ, ಸೊ ಅದೇ ರೂಟಲ್ಲಿ ಹೋಗೋದು ನಾನು. ನನಗೆ ಗೊತ್ತು ಆ ರೋಡ್ ಹೆಂಗಿರುತ್ತಂತ. ಆಲ್ಮೋಸ್ಟ್ ಖಾಲಿ ಖಾಲಿನೇ ಇರುತ್ತೆ, ನ್ಯಾಷನಲ್ ಹೈವೇ ಥರನೇ ಇರುತ್ತೆ ಅದು, ದೊಡ್ಡ ದೊಡ್ಡದಾಗಿ ಅಗಲ ರೋಡು. ಸೊ ಸಖತ್ತಾಗಿರುತ್ತೆ ಅದು ರೋಡು ಓಡ್ಸೋಕ್ಕೆ. ಸೊ ಅದಕ್ಕೆ ಆ ರೋಡ್ಗಳು ಬೇಡ ಅಂದ್ಬಿಟ್ಟು ಈ ಊರು ರೋಡ್ಗಳಲ್ಲಿ ಕರ್ಕೊಂಡ್ಬಂದಿದ್ದೀನಿ. ಬೆಳಗ್ಗೆ ಏನು ಸೀನು ಗುರು, ಯಪ್ಪ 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 ಯಪ್ಪ, ಫಾಗು ಗೀಗು, ಅಜ್ಜಿ ಅಕ್ಕು, ರೋಡು ಕಾಣಿಸ್ತಾ ಇಲ್ಲ, ಏನೂ ಕಾಣಿಸ್ತಾ ಇಲ್ಲ, ಸಾಕಾಗಿತ್ತು.
ಇವನಾದರೆ ನನ್ನ ಫ್ರೆಂಡು ಫಿದಾನೇ ಆಗ್ಬಿಟ್ಟಿದ್ದಾರೆ ಬೆಳಗ್ಗೆ. ಅದಕ್ಕೆ ನಾನು ರೆಕಾರ್ಡ್ ಮಾಡಿಲ್ಲ ಏನೋ ವೀಡಿಯೋ. ಆ್ಯಕ್ಚುಲಿ ಬೆಳಗ್ಗೆನೇ ರೆಕಾರ್ಡ್ ಮಾಡಿಬಿಟ್ಟು ಆರಾಮಾಗಿ ಫಂಕ್ಷನ್ ಮುಗಿಸ್ಕೊಂಡು ಎಲ್ಲ ಗೋಪುರ ಗಿಪುರ ಬ್ಯಾಗಲ್ಲಿ ಇಟ್ಕೊಂಡು ಹೋಗ್ಬಿಡೋಣ ಹಂಗೆ ಝೀ ಅಂತ ಅಂದ್ಕೊಂಡಿದ್ದೆ. ಬೆಳಗ್ಗೆ ಈ ವೈಸರೇ ಮೇಲೇ ಅದು ಫಾಗೆಲ್ಲ ಬಿದ್ದು ವೈಸರೇ ಫುಲ್ಲು ನೀರು ನೀರು ಥರ ಆಗ್ಬಿಟ್ಟೈತೆ. ಎಲ್ಲ ಅಣಿ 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 ಇದೆಲ್ಲ ವೈಸರು. ಗೋಪುರ ಹಾಕೊಂಡ್ಬಿಟ್ಟಿದ್ರೆ ಗೋವಿಂದ ಏನೇನೋ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ನಾನು ತೆಗ್ದೇ ಇಲ್ಲ ಬೆಳಗ್ಗೆ ಗೋಪುರ. ಹೊರಗೆ ಬೆಳಗ್ಗೆನೇ ಆರಾಮ ಶಿಸ್ತಾಗಿ ಫೋಟೋ ಗಿಡ ಒಂದು ಸ್ವಲ್ಪ ತೊಗೊಂಬಿಟ್ಟು ಝೀ ಅಂತ ಬಂದು ಬೆಳಗ್ಗೆ ಚಿತ್ರಾನ್ನ ಬ್ಯಾಟಿಂಗ್ ಮಾಡಿ, ಮಧ್ಯಾಹ್ನ ಮತ್ತೆ ಏನೇನಿತ್ತು ಫುಡ್ ಐಟಮ್ಸ್ ಎಲ್ಲ ಬ್ಯಾಟಿಂಗ್ ಮಾಡಿ, ಚರಣ ಮತ್ತೆ ಸಿಗ್ತೀವ ನಾವು. ಊಟ ಮಾತ್ರ ಚೆನ್ನಾಗಿತ್ತು ಮಗ. ಈ ವಿಡಿಯೋ ನೋಡಿದ್ರೆ ನೀನು ಅದಂತ ತಿಳ್ಕೊಂಬಿಡು, ಇದ ಹೇಳ್ಬಿಡು, ಸಖತ್ತಾಗಿತ್ತು ಊಟ ಮಾತ್ರ. ಸೊ ಅಷ್ಟೇ ಗುರು, ಈ ಊರಿಗೆ ಬಂದಿರೋ ಉದ್ದೇಶ ಅದೇ. ನಂದು ಫ್ರೆಂಡು ಅವ್ರದ್ದು ಪಾಪ ಕರೆದವನೇ, ಬಂದೆ ನೋಡ್ಕೊಂಡ್ವಿ, ಹೋಗ್ತಾ ಇದ್ದೀವಿ ವಾಪಸ್ ಅಷ್ಟೇ. ಕನ್ನಡದಲ್ಲಿ ಮಾಡ್ತಿದ್ದೀನಿ, ಅದೆಷ್ಟು ಜನಕ್ಕೆ ಹೋಗುತ್ತೋ ಏನೋ ರೀಚು ಇದು ವಿಡಿಯೋ ಗೊತ್ತಿಲ್ಲ, ನೋಡೇ ಬಿಡೋಣ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಗ್ಲೌಸ್ದು ನೋಡೋಣ, ಅದೇ ಯೋಚಿಸ್ತಾ ಇದ್ದೀನಿ ನಾನು. ಗ್ಲೌಸ್ದು ಇಂಗ್ಲೀಷಲ್ಲಿ ಮಾಡೋಣ ಅಥವಾ ಕನ್ನಡದಲ್ಲಿ ಮಾಡೋಣ ಅಂತ ಅರ್ಥ ಆಗ್ತಿಲ್ಲ. ಯಾಕಂದರೆ ನಾನು ಗ್ಲೌಸ್ದು ಆಮೇಲೆ ಇನ್ನೂ ಒಂದು 2-3 ಹೈವೇದಲ್ಲಿ ಹೆಂಗೆ ಓಡಿಸ್ಬೇಕು ಅನ್ನೋ ಟೆಕ್ನಿಕ್ಸು ಈ ವಿಡಿಯೋ ಎಲ್ಲ ಕೋಲ್ಕತ್ತಾಯಿಂದ ಬೆಂಗಳೂರಿಗೆ ಬಂದಾಗ ಮಾಡಿದ್ದೆ. ಬಟ್ ಏನಾಯ್ತಂದರೆ ವಿಂಡ್ ನಾಯ್ಸ್ ಎಷ್ಟು ಬಂದ್ಬಿಡ್ತಂದರೆ ಅದು ಹೆಂಗೆ ಬಂತು ಅಂತ ನನಗೂ ಐಡಿಯಾನೇ ಇಲ್ಲ. ಸೀರಿಯಸ್ಲಿ ನಾನು ವಾಯ್ಸ್ ಎಷ್ಟು ಕಮ್ಮಿ ಕೇಳಿಸ್ತಾ ಇತ್ತು. ಅದಕ್ಕೆ ಆ ವಿಡಿಯೋಗಳು ಸುಮ್ಮನೆ ಇನ್ನು ಆಡಿಯೋ ಕರೆಕ್ಟಾಗಿಲ್ಲ, ಅದು ಎಷ್ಟೇ ಅಡ್ಜಸ್ಟ್ ಮಾಡಿದ್ರು ಕ್ಲಾರಿಟಿ ಬರೋದಿಲ್ಲ, ಏನೋ ಒಂದು ಅಪ್ಲೋಡ್ ಮಾಡಬೇಕು ಅಂತ ಮಾಡಬಾರ್ದು ಅಂದ್ಬಿಟ್ಟು ಆ ವಿಡಿಯೋಗಳು ಡಿಲೀಟ್ ಮಾಡಿ ಬಿಸಾಕ್ದೆ ಸುಮ್ಮನೆ, ವೇಸ್ಟು, ಏನು ಯೂಸ್ ಇಲ್ಲ ಅಂತ. ಸೊ ಅದಕ್ಕೆ ಇವಾಗ ಮತ್ತೆ ಮಾಡ್ತೀನಿ, ಇಂಗ್ಲೀಷಲ್ಲೇ ಮಾಡ್ತೀನಿ ಬಿಡಿ, ಯಾಕಂದರೆ ಅದು ಸೇಫ್ಟಿ ರಿಲೇಟೆಡು. ಸೊ ನಮ್ಮ ಕನ್ನಡದವರೆಲ್ಲ, ನಮ್ಮ ಕನ್ನಡದವ್ರು ಒಂಥರ, ತೆಲುಗವರು, ತಮಿಳವರು, ಹಿಂದಿಯವರು, ಇಂಗ್ಲೀಷ್ ಅವರು ತುಂಬ ಜನ ಇರ್ತಾರೆ. ಸೊ ಇಂಗ್ಲೀಷಲ್ಲೇ ಮಾಡ್ತೀನಿ ಅದು ವಿಡಿಯೋ. ಈ ಗ್ಲೌಸ್ ಬಗ್ಗೆ ತಿಳ್ಕೊಬೇಕಂದ್ರೆ ನೀವು ಇಂಗ್ಲೀಷಲ್ಲಿ ನೋಡಬೇಕು. I am really sorry, ಕ್ಷಮಿಸ್ಬಿಡಿ ನನ್ನ, ನೀವೇನಾದರೂ ಕನ್ನಡದಲ್ಲೇ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಆ ವಿಡಿಯೋನ. But it's a safety thing, ಎಲ್ರಿಗೂ ಅರ್ಥ ಆಗಬೇಕು, ಎಲ್ಲರೂ ನೋಡಬೇಕು. ಅದಕ್ಕೆ ಕನ್ನಡ ವೀಡಿಯೋಸ್ ಮಾಡ್ತೀನಿ, ನೀವು ಭಯ ಪಡ್ಕೋಬೇಡಿ, ಕನ್ನಡ ವೀಡಿಯೋಸ್ ಮಾಡ್ತೀನಿ. ಈ ಥರ ಯಾವಾಗ ಯಾವಾಗ ನಾನು ಕರ್ನಾಟಕದಲ್ಲಿ ಬೇರೆ ಬೇರೆ ಜಾಗಕ್ಕೆ ಹೋಗ್ತೀನಿ, ನನ್ನ ಫ್ರೆಂಡ್ ಜಾಗ ಆಗಿರ್ಬೋದು ಅಥವಾ ನಾನೇ ಸುತ್ತಾಡೋಕ್ಕಾಗಿರ್ಬೋದು, ಹೋಗ್ದಾಗೆಲ್ಲ ಇನ್ಮೇಲಿಂದ ಕನ್ನಡದಲ್ಲಿ ಮಾಡ್ತೀನಿ. ಬಟ್ ಸೇಫ್ಟಿ ರಿಲೇಟೆಡ್ ಆಗಲಿ, ಮೋಟ್ರ್ ಸೈಕಲ್ ಟೆಕ್ನಿಕ್ಸ್ ಆಗಲಿ, ಟೆಕ್ನಾಲಜಿ ಆಗಲಿ, ಇದ್ರ ಮೇಲೆ ಏನಾದರೂ ವೀಡಿಯೋಸ್ ಮಾಡಿದ್ರೆ ನಾನು ಇಂಗ್ಲೀಷೆಲ್ಲ ಮಾಡ್ತೀನಿ. ಪ್ಲೀಸ್ ಏನೂ ಬೇಜಾರು ಮಾಡ್ಕೋಬೇಡಿ. <laughs> ಆಮೇಲೆ ಅಪ್ಡೇಟ್ ಅಂತ CBR 250R, 250Rದು ಪಾರ್ಟ್ಸು ಸ್ವಲ್ಪ ಕಷ್ಟ ಇದೆ ಇವಾಗ. ಸೊ ತುಂಬ ಏಜ್ ಆಗಿದೆ ಆ ಗಾಡಿಗೆ. ಸೊ ಮೇಂಟೆನೆನ್ಸ್ ಶೀಟ್ ಪ್ರಕಾರ ಕೂಲೆಂಟು, ಕ್ಲಚ್ ಪ್ಲೇಟ್ಸು ಎಲ್ಲ ಚೇಂಜ್ ಮಾಡಿಸ್ಬೇಕು ನಾನು, as preferred in the manual. So clutch plates ಎಲ್ಲ ಚೇಂಜ್ ಮಾಡಿಸ್ತಾ ಇದ್ದೀನಿ. ಸೊ ಕ್ಲಚ್ ಪ್ಲೇಟ್ ಸಿಗೋದು ಸ್ವಲ್ಪ ಕಷ್ಟ ಇದೆ, ಅದಕ್ಕೆ ಅದು ಕ್ಲಚ್ ಪ್ಲೇಟ್ಸು ಬಂದ ತಕ್ಷಣ 250R ಬಂದಮೇಲೆ 250Rಲ್ಲಿ ವೀಡಿಯೋಸ್ ನೆಕ್ಸ್ಟು. ಅಲ್ಲಿವರೆಗೂ 300Rಲ್ಲಿ ಮಾಡ್ತೀನಿ. ಇದು ನಂದೇ ಗುರು, ಅವನು ಯಾರು ದರ್ಶನ ಅವನು ಎಲ್ಲ ನನ್ನ ಫ್ರೆಂಡು ಮಚ್ಚ ಕಲ್ದಾಗ್ಬಿಟ್ಟ, ಹಿಂಗೆ ತಾನೇ ಹೋಗ್ಬೇಕಾಗಿರೋದು. ಅವನು ಎಲ್ಲ ಕಾಣಿಸ್ತಾನೆ ಇರಲ್ಲ, ಅಡ್ರೆಸ್ಗೆ ಇಲ್ಲ ಅವನು ರಿಯರ್ ವ್ಯೂ ಮಿರರಲ್ಲಿ. ಅಣ್ಣ ಎಲ್ಲಿದ್ಯಾ ಅಣ್ಣ? ರೆಕಾರ್ಡ್ ಆಗಿದೆ ಗುರು, ಅಷ್ಟೇ ಸಾಕು ನನಗೆ.